ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಹೊಸದೊಂದು ಆರ್ಟ್ ಮಾಡ್ತಾ ಇದ್ದೀನಿ. ಯಾರ್ದು ಅಂತಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಧರ್ಮಸ್ಥಳದ ಹತ್ರ ಒಂದು ಅತ್ಯಾಚಾರ ನಡೆದಿತ್ತು, ಸೌಜನ್ಯ ಅಂತ. ಸೊ ಅವ್ರದ್ದು ಆರ್ಟ್ ಮಾಡಕ್ ಕೊಡ್ತಾ ಇದ್ದೀನಿ. ಈ ಆರ್ಟ್ನ ಆ ಹುಡುಗಿಗೆ ನ್ಯಾಯ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀನಿ. ಸೊ ಇದೊಂದು ಸಣ್ಣ ಪ್ರಯತ್ನ, ಮೀನಿಂಗ್ಫುಲ್ ಆಗಿ ಈ ಆರ್ಟ್ನ ಮಾಡಬೇಕು ಅಂತಿದ್ದೀನಿ. ಇದಕ್ಕೇನೇನು ಮೆಟೀರಿಯಲ್ಸ್ ಬೇಕು ಅದನ್ನ ಪರ್ಚೇಸ್ ಮಾಡೋಣ ಬನ್ನಿ. ಪರ್ಚೇಸ್ ಮಾಡ್ಕೊಂಡು ಮಾಡೋಣ, ಆಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ ಯಾವ ತರ ಮೀನಿಂಗ್ಫುಲ್ ಆರ್ಟ್ ಇವತ್ತು ಮಾಡಕ್ಕೆ ಹೊರಟಿದ್ದೀನಿ ಅಂತ. ಬನ್ನಿ ಹೋಗೋಣ. ಇದು ಅಧ್ಯಾಯ ಮೂರರದ್ದು ಆರ್ಟ್, ಯಾರ ನೋಡಿಲ್ಲ ಅಂದ್ರೆ ನೋಡ್ಕೊ ಬನ್ನಿ. ಈಗ ಕಾಳಿದೇವಿದು ಆರ್ಟ್ ಮಾಡಿರೋದು ಇದು. ಆ ಕಾಳಿದೇವಿ ಹತ್ರ ಈ ಹುಡುಗಿಗೆ ನ್ಯಾಯ ಸಿಗ್ಲಿ ಅಂತ ಬೇಡ್ಕೊಂತ ಆರ್ಟ್ ಮೆಟೀರಿಯಲ್ ಪರ್ಚೇಸ್ ಮಾಡಕ್ ಹೋಗ್ತಾ ಇದೀನಿ. ಬನ್ನಿ ಹೋಗೋಣ.
ಒಂದೇ ಸಾಕು ಕೊಡ ಆಂಟಿ ಅವ್ರ.
ಒಂದು ಇದು ಮಾಡ್ತಿರಲ್ಲ, ಅದೆಲ್ಲ ವಿಡಿಯೋ ನನ್ನ ಹತ್ರ ನಿಮ್ಮ ನಂಬರ್ ಏನಿಲ್ವಲ್ಲ ತೋರಿಸ್ತಿದ್ರು.
ಹಾಂ ಹಾಂ
ಸರಿ, ನಾನೇನು ಮಾಡಿದೆ, ಇವ್ರೇನು ಹಿಂಗೆ ಪದೇ ಪದೇ ನಿಮ್ಮದೇ ನೋಡ್ತಾ ಇದ್ದಾರೆ, ನಿಮ್ಮದೇ ನೋಡ್ತಿದ್ದಾರೆ. ಅವತ್ತೇನೋ ನಿಮ್ಗೆ ಜ್ಞಾನ ಬಂದ್ಬಿಟ್ಟಿತ್ತೇನೋ ಗೊತ್ತಿಲ್ಲ, ನಿಮ್ಮದೇ ನೋಡ್ತಾ ಇದ್ರು.
ಹಾಂ
ಸರಿ, ನಾನು ಏನು ಇವ್ರು ನಂಗೆ ಗೊತ್ತು, ಇವ್ರು ನಮ್ಮ ಅಂಗಡಿಗೆ ಬರ್ತಾರೆ ಅಂತ. ಏ ನನ್ನ ಫ್ರೆಂಡ್ ಕಣೆ, ಕೇಳ್ಬೇಕಾರೆ ರಾಮ ಗೊತ್ತಾ ಅಂತ ಕೇಳೋದು. ಇವ್ರು ನಿನ್ನ ಬಂಡವಾಳ ಎಲ್ಲ ಆಚೆ ಹೇಳ್ತೀನಿ ಅಂತ ನಾನಂದೆ. ಹೇಳು ಕೇಳ್ಬೇಕಾರೆ ಅಂತ ಅಂದೆ, ನನ್ನ ಕ್ಲಾಸ್ಮೇಟ್ ಕಣೆ ಅಂತ. ಹೌದಾ ತಡಿ ಇರು ಕೇಳ್ತೀನಿ, ನನ್ನ ವೈಫ್ ಅಂತ ಹೇಳು, ನೋಡಿ ಮಾತಾಡ್ತಾರೆ ಚೆನ್ನಾಗಿ ಅಂತಂದ್ರು.
ಹ್ಮ್
ಅವ್ರು ಏನಿಲ್ಲ, ಅವ್ರು ಮಾತಾಡ್ಸೋದೇ ಕಡಿಮೆ ಬಿಡು ಅಂತ.
ನೋಡಿ, ನನ್ನ ಕ್ಲಾಸ್ಮೇಟ್ ವೈಫ್ ಅಂತ ಎಷ್ಟು ದಿನದಿಂದ ಬರ್ತಾ ಇದ್ದೀನಿ, ಗೊತ್ತೇ ಆಗಿಲ್ಲ ನನಗೆ.
ನಿಜವಾಗ್ಲೂ ವಿಡಿಯೋ ಮಾಡ್ತಾರೆ.
ಇಲ್ಲಿ ಆರ್ಟ್ ಮೆಟೀರಿಯಲ್ ಪರ್ಚೇಸ್ ಮಾಡೋದು ಬಂದಿದೆ. ಇಲ್ಲಿ ಒಂದಷ್ಟು ಲೇಡೀಸ್ ಇದ್ದಾರೆ, ಅದ್ರ ಬಗ್ಗೆ ಸಣ್ಣ ಪುಟ್ಟ ಮಾತಾಡ್ತಾರಂತೆ, ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ. ಹಾ, ಮಾತಾಡಿ.
ನಾ ಧರ್ಮಸ್ಥಳದ್ದು ತುಂಬ ದಿವಸ ಆಯಿತು, ನ್ಯಾಯ ಸಿಕ್ಕಿಲ್ಲ ಇನ್ನೂ. ನ್ಯಾಯ ಸಿಗಬೇಕು, ಆದಷ್ಟು ಬೇಗ ನ್ಯಾಯ ಸಿಗಬೇಕು. ಇದೇ ಥರ ತುಂಬ ಜನಕ್ಕೆ ಈ ಥರ ಆಗ್ತಾ ಇದೆ. ಇವರೇನೋ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ, ನೀವು ಜನ ಅದಕ್ಕೆ ಸಪೋರ್ಟ್ ಕೊಡಬೇಕು, ಆದಷ್ಟು ನೀವು ಸಪೋರ್ಟ್ ಕೊಡಿ.
ಹಾಂ, thank you. ನೀವೇನು ಹೇಳ್ತೀರಾ ಮೇಡಮ್?
ಅವಳು ಹೇಳಿರೋದೇ ರಿಪೀಟ್.
ಓಕೆ, ಈಗ ಆರ್ಟ್ ಮೆಟೀರಿಯಲ್ ಬೇಕು. ಒಂದು ಎ ತ್ರೀ ಶೀಟ್ ಎರಡು, ಆಮೇಲೆ ಬ್ಲ್ಯಾಕ್ ಕಾರ್ಡ್ಬೋರ್ಡ್ ಶೀಟ್. ಓಕೆನಾ, ಕೊಡಿ. ಬ್ಲ್ಯಾಕ್ ಕಾರ್ಡ್ಬೋರ್ಡ್ ಶೀಟ್ ರೋಲ್ ಮಾಡಿ ಮೇಡಮ್, ಮಡಚ್ಬೇಡಿ.
ಬೇರೆ ಏನೇನು ಬೇಕು?
A four sheet sir, A three sheet white, A three sheet ಎರಡು.
ನನ್ನ ಮಕ ನೋಡ್ರೆ ಗೊತ್ತಾದ ಬಿಡಿ, ಮಾತಾಡ್ತೀನಿ ಅಂದ್ಬಿಟ್ಟು ನಿಂತ್ಕೊ.
ಇಷ್ಟೇ, ಎರಡೇ ಮೆಟೀರಿಯಲ್ ಬೇಕಿರೋದು, ತೊಗೊಂಡು ಬಂದಾಯಿತು. ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ.
ಈಗ ಈ ಎರಡು ಮೆಟೀರಿಯಲ್ ಇಟ್ಕೊಂಡು ಹೆಂಗೆ ಆರ್ಟ್ ಮಾಡ್ತೀನಿ ಅಂತಂದ್ರೆ, ಈ ಎ ತ್ರೀ ಶೀಟಲ್ಲಿ ಅತ್ಯಾಚಾರಿಗಳು ಅಂತ ಬರೆದು ಬಿಟ್ಟು ಈ ಎ ತ್ರೀ ಶೀಟ್ನ ಅರ್ಧಬಿಟ್ಟು ಸಣ್ಣ ಸಣ್ಣ ಪೀಸ್ಗಳಾಗಿ, ಅಂದ್ರೆ ಅವ್ರಿಗೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಲಿ ಅನ್ನೋ ರೀತಿಲಿ. ಸೊ ಆ ಸಣ್ಣ ಸಣ್ಣ ಪೀಸ್ಗಳಿಂದ ಈ ಬ್ಲ್ಯಾಕ್ ಬ್ಲ್ಯಾಕ್ ಶೀಟ್ ಮೇಲೆ ಆ ಸಣ್ಣ ಸಣ್ಣ ಪೀಸ್ಗಳನ್ನ ಜೋಡಿಸಿ ಆ ಸೌಜನ್ಯ ಅವ್ರದ್ದು ಫೇಸ್ ಬರೋ ತರ ಮಾಡ್ತೀನಿ. ಸೌಜನ್ಯ ಅವ್ರಿಗೆ ಮಾತ್ರ ಅಂತ ಈ ಆರ್ಟ್ನ ಮಾಡ್ತಾ ಇಲ್ಲ. ತುಂಬಾ ಜನ ಇದೇ ತರ ನೊಂದಿದ್ರೆ, ಇದೇ ತರ ಕೇಸ್ಗಳು ಕೂಡ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಅದಕ್ಕೋಸ್ಕರ ಅವರೆಲ್ಲರಿಗೂ ನ್ಯಾಯ ಸಿಗ್ಲಿ ಅನ್ನೋ ರೀತಿಲಿ ಈ ಆರ್ಟ್ನ ಮಾಡ ಮಾಡಕ್ ಕೊಟ್ಟಿದ್ದೀನಿ. ಆಮೇಲೆ ಇದು ಯಾರೇ ಪಾಯಿಂಟ್ ಮಾಡಿ ಈ ತರ ಆರ್ಟ್ ಏನು ನಾನು ಮಾಡಕ್ ಹೋಗ್ತಾ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ಯಾರು ತಪ್ಪಿತಸ್ತಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದಷ್ಟೇ. ಈ ಸೋಷಿಯಲ್ ಮೀಡಿಯಾ ಇದನ್ನೆಲ್ಲ ನೋಡಿ ಅವ್ರ ತಪ್ಪು ಇವ್ರ ತಪ್ಪು ಅನ್ನೋದನ್ನ ನನ್ಗೆ ಸರಿ ಅನ್ಸಲ್ಲ. ಯಾರು ನಿಜವಾಗ್ಲೂ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಈಗ ಈ ಆರ್ಟ್ನ ಮಾಡೋಣ. ಈಗ ಔಟರ್ ಲೈನ್ ಹಾಕೊಳ್ಳೋಣ. ಲೈನ್ ಹಾಕೊಂಡಾಯ್ತು. ಈಗ ಈ ಪೇಪರ್ ನ ತುಂಡು ತುಂಡು ಮಾಡಿ ಆ ತುಂಡುಗಳಿಂದ ಸೌಜನ್ಯದ ಫೇಸು ಬರೋ ರೀತಿ ಮಾಡೋಣ. ಈ ರೀತಿ ತುಂಡು ತುಂಡು ಮಾಡಬೇಕು ಅಂತ ತುಂಬಾ ಜನ ಅನ್ಕೊಂಡಿರ್ತೀರ. ಸೊ ಈ ರೀತಿ ನ್ಯಾಯ ಸಿಗ್ಲಿ ಅಂತ ಒಂದು ಮೀನಿಂಗ್ಫುಲ್ ಆರ್ಟ್ ಮಾಡ್ತಾ ಇದೀನಿ.
ಯಾವ ಥರ ಕಾಣ್ತೈತೆ? ಹಾಂ ಸರಿ, ಓಕೆ. ಈಗ ಆರ್ಟ್ನ ನೋಡೋ ಟೈಮ್, ನೀವು ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ವಿಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಎಷ್ಟೋ ನೊಂದವ್ರ ಪರವಾಗಿ ಈ ಆರ್ಟ್ನ, ಮೀನಿಂಗ್ಫುಲ್ ಆರ್ಟ್ನ ಮಾಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ. ಇದಕ್ಕೆಲ್ಲ ನ್ಯಾಯ ಸಿಗೋ ಥರ ಮಾಡೋಣ. Thank you, ಧನ್ಯವಾದ.